ಬೇಸಿಗೆ ಕಾಲದಲ್ಲಿ ಕಂಗಾಲಾಗಿ ಕುಳಿತ ರೈತರ ಮುಖದಲ್ಲಿ ಖುಷಿ ತಂದ ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ ಉದ್ಯೋಗ ಖಾತ್ರಿ ಕೆಲಸ. ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕು ಹಿರೇ ಅರಳಿಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಬೀರಲದಿನ್ನಿ ಗ್ರಾಮದಲ್ಲಿ ಬೇಸಿಗೆ ಕಾಲದಲ್ಲಿ ರೈತರು ಏನೂ ಕೆಲಸ ಇಲ್ಲ ಎಂದು ಬೇಸತ್ತು ಕುಳಿತ ರೈತರ ಮುಖದಲ್ಲಿ ಖುಷಿ ತಂದ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ನಾಲು ಹೂಳೆತ್ತುವ ಕೆಲಸ ಶುರು ಮಾಡುವ ಮುನ್ನ ಬಂದು ಪಂಚಾಯಿತಿ ಸಿಬ್ಬಂದಿಗಳು, ಪಿಡಿಒ ಅವರು, ಅಧ್ಯಕ್ಷರು, ಬೀರಲದಿನ್ನಿಯ ಸದಸ್ಯರು, ಕಂಪ್ಯೂಟರ್ ಆಪರೇಟರ್, ಕಾಯಕ ಬಂಧುಗಳು ಮತ್ತು ಬೀರಲದಿನ್ನಿಯ ಶಿಶುಪಾಲನಾ ಆಯಾಗಳು ಶಂಕರಮ್ಮ ಎಸ್ ಮಂಡಲಗೇರಿ, ನಾಗರತ್ನ, ಪೊಲೀಸ್ ಪಾಟೀಲ್ ಇವರೆಲ್ಲರೂ ಎಲ್ಲರೂ ಬಂದು ಕೆಲಸವನ್ನ ನೋಡಿಕೊಂಡು ಹಾಗೂ ಎಲ್ಲರನ್ನ ಒಂದು ಹತ್ತಿರ ಕರೆದು ಪಿಡಿಒ ಅವರು ಮಾತನಾಡಿ ಹೇಳಿದರು, ನೀವು ಕೆಲಸವನ್ನ ಚೆನ್ನಾಗಿ ಮಾಡಿದ್ದೀರಿ, ನಿಮಗೆ ನೂರು ಹಾಜರಿ ಬೇಕಾದರೂ ಕೆಲಸ ಕೊಡುವುದಕ್ಕೆ ನಾವು ಸಿದ್ಧರಾಗಿದ್ದೇವೆ, ಅದನ್ನ ಉಳಿಸಿಕೊಂಡು ಹೋಗುವುದು ನಿಮ್ಮ ಕರ್ತವ್ಯವಾಗಿದೆ ಎಂದು ಬಂದಂತಹ ರೈತರಿಗೆ ತಿಳಿಸಿದರು. ಹಾಗೂ ಬಿಸಿಲು ಜಾಸ್ತಿ ಇರುವ ಕಾರಣದಿಂದಾಗಿ ಈ ಸಾರಿ ಮೂವತ್ತು ಪರ್ಸೆಂಟ್ ನೀವು ಕೆಲಸದಲ್ಲಿ ಕಡಿಮೆ ಮಾಡಿದರೂ ಪರವಾಗಿಲ್ಲ, ನಿಮಗೆ ನಾವು ಫುಲ್ ಪೇಮೆಂಟ್ ಹಾಕಿಕೊಡುತ್ತೇವೆ ಎಂದು ತಿಳಿಸಿದರು. ಇಲ್ಲಿ ಬಂದಂತಹ ರೈತರಿಗೆ ನೀರಿನ ವ್ಯವಸ್ಥೆ ಮಾಡಿದ್ದೇವೆ ಹಾಗೂ ಜಂಗಲ್ ಕಟಿಂಗ್ ಮಾಡುವುದಕ್ಕೂ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಶಿಶುಪಾಲನಾ ಆಯಾಗಳು ಹತ್ತಿರ ನಿಮ್ಮ ಚಿಕ್ಕ ಮಕ್ಕಳಿದ್ದರೆ ಬಿಟ್ಟು ಹೋಗಬಹುದು, ಅವರು ನೋಡಿಕೊಳ್ಳುತ್ತಾರೆ. ಉಳಿದಂತ ಜನಗಳು ನಿಮ್ಮ ನಾಲು ಹೂಳೆತ್ತುವ ಕೆಲಸದಲ್ಲಿ ಎಷ್ಟು ಫೂಟ್ ಬರುತ್ತೆ ಅಷ್ಟು ಕಡೆದು ನೀಟಾಗಿ ಕೆಲಸ ಮಾಡಿ. ಕಾಯಕ ಬಂದು ಮತ್ತು ಮೇಟಿಗಳು ಇರುತ್ತಾರೆ, ಅವರತ್ತಿರ ನಿಮಗೆ ಏನಾದರೂ ಡೌಟ್ ಇದ್ರೆ ಕೇಳಿ ತಿಳಿದುಕೊಳ್ಳಿ ಎಂದು ಭೀಮೇಶ್ ಎಸ್ ಮಂಡಲಗೇರಿ ಅವರು ತಿಳಿಸಿದ್ದಾರೆ.
ನಿಮಗೆ ಕೆಲಸ ಕೊಡ್ತೀವಿ ನಾವು. ನೀವು ಚೆನ್ನಾಗಿ ಕೆಲಸ ಮಾಡಿರಿ. ನೀರಿನ ವ್ಯವಸ್ಥೆ ಇರುತ್ತೆ, ಒಂದಿಬ್ಬರಿಗೆ ನೀರಿನ ವ್ಯವಸ್ಥೆ ಬಿಡ್ತೀವಿ. ಮತ್ತು ಮುಂದೆ ಜಂಗಲ್ ಕಟಿಂಗ್ ಅಂತೇಳಿ ನಾಲ್ಕು ಜನ ಇರ್ತಾರೆ, ಅವರು ಕೂಡ ನಿಮ್ಗೆ ಅನುಕೂಲ ಮಾಡಿಕೊಡ್ತಾರೆ. ನಿಮ್ದು ಏನಾರ ಸಮಸ್ಯೆ ಇದ್ದರೆ ಹೇಳ್ರಿ, ಪ್ರಸಂಗ ಬಹಿರಂಗವಾಗಿ ಮಾತಾಡ್ರಿ. ಮಾತಾಡಿ ನಿಮ್ದು ಮತ್ತೆ ಬಿಸಿಲಾಗತ್ತೆ, ನೀವು ಬೆಳಗ್ಗೆ ಆರು ಗಂಟೆಗೆ ಬರ್ಬೇಕು. ಈ ಬಿಸಿಲು ಟೈಮ್ನಾಗ ಲೇಟ್ ಆಗುತ್ತೆ.
ಬೆಳಗ್ಗೆ ಬಂದ್ರೆ ಸ್ವಲ್ಪ ಬಿಸಿಲು ಹತ್ತರ ಇದ್ರಾಕ.
ನೂರ ಹತ್ತಿಲ್ಲ, ನೂರ ನೂರು ಮ್ಯಾಂಡೇಜ್ ನಿಮ್ಗೆ, ನಿಮ್ಮ ಒಂದು ಕುಟುಂಬಕ್ಕೆ ನೂರು ಮ್ಯಾಂಡೇಜ್ ಕೊಡ್ತೀನಿ. ಬಟ್ ಕೆಲಸಕ್ಕೆ ನೀಟ್ ಮಾಡಬೇಕು. ನೀಟಾಗಿ ಕೆಲಸ ಮಾಡಿದ್ರೆ ನೂರು ಮ್ಯಾಂಡೇಜ್ ಎಷ್ಟು ದುಡ್ಡು ನೀವು.
ಇಲ್ಲ ಸರ್, ಬೆಳಗ್ಗೆ ಜಲ್ದಿ ಬರ್ತೀವ್ರಿ ಸ್ವಲ್ಪ.
ಆ ಹುಡುಗರು ನಿನ್ನ ಕೆಲಸ ಇಲ್ಲ, ಏನು ಕೆಲ್ಸಕ್ಕೆ ಹೋಗ್ಬೇಡ. ಹುಡುಗರ್ನ ಕರ್ಕೊಂಡು ಅವ್ರಿಗೆ ಏನಿರುತ್ತೋ ಅವ್ರ ವ್ಯವಸ್ಥೆ ನೀ ಮಾಡೋದು.
ಬೆಳಗ್ಗೆ ಜಲ್ದಿ ಬಂದು ಒಟ್ಟು ನಿಮ್ಗೆ ನಾಲ್ಕು ತಾಸು ಟೈಮ್ ಇರುತ್ತೆ. ಬೆಳಗ್ಗೆ ಆರಕ್ಕೆ ಬಂದರೆ ಹನ್ನೊಂದು ಹನ್ನೆರಡ್ದಾಗ ಹೋಗ್ಬೋದು.
ಕೊಟ್ಟರಿಲ್ಲಿ ತರಬೇತಿ.
ಬೆಳಗ್ಗೆ ಆರಕ್ಕೆ ಬಿಸಿಲ್ನಾಗ ದುಡಿಬೇಡ್ರಿ, ನೆರಳಿದ್ದಾಗ ದುಡಿದ್ರಿ ಅಂದ್ರೆ ನಿಮ್ಮ ಟ್ಯಾಂಕ್ ಮತ್ತೆ ಮತ್ತೆ ಇನ್ನೊಂದು ನಿಮ್ಮ ಬೇರೆ ಬೇರೆ ಕೆಲಸ ಇರ್ತಾವೆ, ಅದಕ್ಕೆ ಹೋಗಿರ್ಬೇಕಾದ್ರೆ ನಡಿತೈತಿ. ಹಾಂ, ನಾಲ್ಕು ತಾಸ್ನ್ಯಾಗ ನೀವು ಕೆಲಸ ಮುಗಿಸ್ಬೇಕು.
ಒಟ್ಟು ನಾಲ್ಕು ತಾಸು ಅದು ಟೈಮಿಂಗ್.
ನಾವು ಏನು ಮೆಜರ್ಮೆಂಟ್ ಕೊಡ್ತೀವಿ ಅದನ್ನ ತೆಗಿಬೇಕು.